ಕಯ್ಯಾರು ಮಂಡೆಕಾಪುವಿನಲ್ಲಿ ನಾಪತ್ತೆಯಾಗಿ ಆತ್ಮಹತ್ಯೆಗೆ ಶರಣಾದ ಘಟನೆಗೆ ಹೊಸ ತಿರುವು ಸಾಧ್ಯತೆ. ನಾಪತ್ತೆಯಾದ ದಿನವೇ ಇಬ್ಬರು ಸಾವನ್ನಪ್ಪಿರುವ ಬಗ್ಗೆ ಪೊಲೀಸರ ಶಂಕೆ. ವಿದ್ಯಾರ್ಥಿನಿ ಸಾವಿನ ಸುತ್ತ ಅನುಮಾನದ ಹುತ್ತ. ಎಲ್ಲರ ಚಿತ್ತ ಮರಣೋತ್ತರ ಪರೀಕ್ಷೆಯ ವರದಿಯತ್ತ. ಪೈವಳಿಕೆ ಸಮೀಪದ ಕಯ್ಯಾರು ಮಂಡೆಕಾಪು ಎಂಬಲ್ಲಿ ಭಾನುವಾರದಂದು ನೇಣು ಬಿಗಿದು ಜೀರ್ಣಾವಸ್ಥೆಯಲ್ಲಿ ಪತ್ತೆಯಾದ ವಿದ್ಯಾರ್ಥಿನಿ ಹಾಗೂ ಆಟೋ ಚಾಲಕನ ಸಾವು ಹಲವು ರೀತಿಯ ಶಂಕೆಗೆ ಎಡೆಮಾಡಿಕೊಟ್ಟಿದೆ. ವಿದ್ಯಾರ್ಥಿನಿಯನ್ನು ಕೊಲೆಗೈದು ನೇತು ಹಾಕಿದ ಬಳಿಕ ಆಟೋ ಚಾಲಕ ನೇಣಿಗೆ ಶರಣಾಗಿರಬಹುದೆಂಬ ಶಂಕೆಯನ್ನು ಕೂಡ ಪೊಲೀಸರು ತಳ್ಳಿಹಾಕುತ್ತಿಲ್ಲ. ಮರಣೋತ್ತರ ಪರೀಕ್ಷಾ ವರದಿ ಲಭಿಸಿದ ಬಳಿಕವಷ್ಟೇ ಇದಕ್ಕೊಂದು ಸ್ಪಷ್ಟ ಉತ್ತರ ಲಭಿಸಬಹುದಾಗಿದೆ. ಒಂದೇ ಮರದ ಎರಡು ರೆಂಬೆಗಳಲ್ಲಾಗಿ ಶವ ಪತ್ತೆಯಾಗಿತ್ತು. ನೇಣು ಬಿಗಿದು ಹದಿನೈದು ದಿವಸ ಕಳೆದಿರಬಹುದೆಂದು ಶಂಕಿಸಲಾಗಿದೆ. ನಾಪತ್ತೆಯಾದ ದಿವಸವೇ ಇಬ್ಬರು ಸಾವನ್ನಪ್ಪಿರುವ ಬಗ್ಗೆ ಕೂಡ ಪೊಲೀಸರು ಬಲವಾದ ಸಂಶಯ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿನಿಯನ್ನು ಉಸಿರುಗಟ್ಟಿಸಿ ಸಾಯಿಸಿದ ಬಳಿಕ ಆಟೋ ಚಾಲಕ ಕೂಡ ಆತ್ಮಹತ್ಯೆಗೈದಿರಬಹುದೆಂಬುದಾಗಿ ಜನರು ಆಡಿಕೊಳ್ಳುತ್ತಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ ನಾಪತ್ತೆಯಾಗಿದ್ದ ಪ್ರೌಢಶಾಲಾ ವಿದ್ಯಾರ್ಥಿನಿ ಮಂಡೆಕಾಪುವಿನ ಪ್ರಿಯೇಶ್ ಚಂದ್ರಾವತಿ ದಂಪತಿ ಪುತ್ರಿ ಶ್ರೇಯಾ ಹದಿನೈದು ವರ್ಷ ಹಾಗೂ ಆಟೋ ಚಾಲಕ ಪ್ರದೀಪ್ ನಲವತ್ತೆರಡು ವರ್ಷ ಎಂಬವರ ಶವ ಭಾನುವಾರದಂದು ಮನೆಯಿಂದ ಸರಿಸುಮಾರು ಇನ್ನೂರು ಮೀಟರ್ ದೂರದ ಕಾಡೊಂದರಲ್ಲಿ ಪತ್ತೆಯಾಗಿತ್ತು. ಇವರಿಬ್ಬರೂ ಕಳೆದ ಫೆಬ್ರವರಿ ಹನ್ನೊಂದರ ರಾತ್ರಿಯಿಂದ ನಾಪತ್ತೆಯಾಗಿದ್ದರು. ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ನಾಪತ್ತೆಯಾಗಿ ತಿಂಗಳಾಗುತ್ತಾ ಬಂದರೂ ಯಾವುದೇ ಸುಳಿವು ಲಭಿಸದ ಹಿನ್ನೆಲೆಯಲ್ಲಿ ಶನಿವಾರದಿಂದ ಪೊಲೀಸರು ಹಾಗೂ ಪರಿಸರವಾಸಿಗಳು ಮನೆ ಪರಿಸರದ ಕಾಡನ್ನು ಕೇಂದ್ರೀಕರಿಸಿ ಶೋಧ ನಡೆಸಲಾರಂಭಿಸಿದರು. ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಇಬ್ಬರ ಶವ ಶರೀರಗಳು ಒಂದೇ ಮರಕ್ಕೆ ನೈಲಾನ್ ಹಗ್ಗದಿಂದ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು.